So ಐಗಸ್ ಪ್ಲಾಸ್ಟಿಕ್ ಮೋಸ್ಟ್ಲಿ ನಾವು ಪ್ಲಾಸ್ಟಿಕ್ ಪಾಲಿಮರ್ ಇದ್ರ ಮೇಲೆ ವರ್ಕ್ ಮಾಡ್ತಾ ಇರೋದಕ್ಕೆ. ಸೊ ಲಾಸ್ಟ್ ಇಯರಿಂದ ನಾವು ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ವಿ, ಓಷನ್ ಕ್ಲೀನಿಂಗ್ ಪ್ಲಾಸ್ಟಿಕ್. ಸೊ ಸಮುದ್ರದಲ್ಲಾಗಲಿ ಯಾವುದೇ ಲೇಕಲ್ಲಾಗಲಿ ಏನೇನು ಪ್ಲಾಸ್ಟಿಕ್ ವೇಸ್ಟ್ ಸಿಗುತ್ತೆ ಅದನ್ನು ಐಗಸ್ ಅವ್ರು ತಗೊಂಡು ಸೈಕಲ್ ಕಂಪ್ಲೀಟ್ ಸೈಕಲ್ ರೆಡಿ ಮಾಡ್ತಾ ಇದ್ದಾರೆ. ಸೊ it's like ನಾವು ಎನ್ವೈರ್ಮೆಂಟಿಗೆ ಒಂದು ಇದನ್ನು ನಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನು ನಾವು ಕೊಡ್ತಾ ಇದ್ದೇವೆ. ಸೊ ಕಂಪ್ಲೀಟ್ಲಿ ಇದರೊಳಗೆ ninety percent it is from waste plastic. Waste ಪ್ಲಾಸ್ಟಿಕ್ಕಿಂದ ಈ ಸೈಕಲ್ ರೆಡಿ ಮಾಡಿದ್ದು. ಯಾವುದೇ ರೀತಿ ಮೆಟಲ್ ಬರೀ ನಟ್ಟು ಒಂದು ಇದು ಬಿಟ್ಟು ಬಾಕಿದು ಯಾವುದೂ ಇದನ್ನು ಮಾಡಿಲ್ಲ. So new concept. So ನಮ್ಮ ಟೀಮ್ ಅವ್ರು ನಿಮಗೆ ಸೈಕಲ್ ಒಂದ್ಸಲ ರನ್ ಮಾಡಿದ್ದು ಮಾಡ್ತಾರೆ
ಹೆಲ್ಮೆಟ್ ಬೇಕಾ?
ಸರ್. ಇನ್ನೂ ಅಂದರೆ ಪ್ರೊಡಕ್ಷನ್ ಇನ್ನೂ ಜಾಸ್ತಿ ಇದಾಗಿದ್ದಕ್ಕೆ ಸರ್ ಈಗ ಪ್ರೆಸೆಂಟ್ ಸರ್ ಈಗ ಜರ್ಮನಿಲಿ ಅಷ್ಟೇ ಮಾಡ್ತಾ ಇರೋದು.
ಇಂಡಿಯಾದಲ್ಲಿ ಎಷ್ಟಿದೆ ಸರ್? ಹಾಂ ಹಾಂ
So it is around one lakh.
ಹಾಂ
So presently high ಪ್ರೊಡಕ್ಷನಿಗೆ ಹೋದ್ಕೊಳ್ಳಿ ಇದು thirty thousand twenty thousand to thirty thousand ಬರುತ್ತೆ. ಸೊ ಇದು ಬರೀ Waste plastic ಅಷ್ಟೇ ಇದು ಮಾಡ್ತದೆ.
Current price one lakh.
ಹಾಂ ಹಾಂ
ಅಂದ್ರೆ ಈವನ್ ನಮ್ಮ ಮಟೀರಿಯಲ್ಲು ನಮ್ಮ ಮಟೀರಿಯಲ್ಲು ಏನು ಮಾಡ್ತೇವೆ ಅಂದರೆ ಯಾವ್ದಾದ್ರು ಕಸ್ಟಮರಿಗೆ ಕೊಟ್ಟಿರ್ತೇವೆ ಅಂದರೆ ಈಗ ಪವರ್ ಪ್ಲಾಂಟಿಗೆಲ್ಲ ಒನ್ ಕಿಲೋಮೀಟರ್ ಅಪ್ಲಿಕೇಶನ್ ಇರುತ್ತೆ.
ಹಾಂ ಹಾಂ
After some seven years or eight years ಅವ್ರು ಅದನ್ನು ವೇಸ್ಟ್ ಅಂದರೆ ಅದನ್ನು ಡಿಸ್ಕಾರ್ಡ್ ಮಾಡ್ತಾರೆ.
ರಿಸ್ಕ್. ಹಾಂ
ಸೊ ಅದನ್ನು ಎನ್ವೈರ್ಮೆಂಟಿಗೆ ಹಾಕೋದ್ಕಿಂತ ಅವ್ರು ವಾಪಸ್ ಐಗಸಿಗೆ ಕಳಿಸ್ತಾರೆ.
ಹಾಂ ಹಾಂ
ಐಗಸ್ ಅವ್ರು ಅದಕ್ಕೆ ಆ್ಯಕ್ಚುಲಿ ಪೇ ಮಾಡ್ತಾರೆ ಮತ್ತೆ, like fraction of amount, like some five percent.
ಹಾಂ
ಈಗ ಅದು material worth of one lakh material ಅವ್ರು ನಮ್ಗೆ ವಾಪಸ್ ಕೊಡ್ತಾ ಇದ್ದಾರೆ ಅಂತಂದರೆ ಅದರಲ್ಲಿ ಒಂದು ಫೈವ್ ತೌಸಂಡ್ ಅವ್ರಿಗೆ ವಾಪಸ್ ಕೊಡ್ತಾರೆ, ಇದು ಮಾಡ್ತೇವೆ.
ಫೈವ್ ತೌಸಂಡ್ ರಿಟರ್ನ್ ಬರ್ತದೆ.
ಅದನ್ನು ನಾವು ಪ್ರೊಡಕ್ಷನಿಗೆ ಕಳಿಸ್ತೇವೆ. ಇದನ್ನು ಇಂಡಸ್ಟ್ರಿ ಇಂಡಸ್ಟ್ರಿಯಲ್ಲಿ ಇರೋ ಸೊಲ್ಯೂಷನ್ ಏನಿದೆ ತುಂಬ ಕಾಸ್ಟ್ಲಿ ಪ್ರಾಡಕ್ಟ್ ಇರೋದು. ಸೊ ಇದು ಬಂದು almost forty to fifty percent price ಕಡಿಮೆ ಇರುತ್ತೆ ಆ ಇಂಡಸ್ಟ್ರೀಸಿಗೆ. So this is this this division is completely ಆ low cost automation along with the robot, igus own robot ಮಾಡ್ತಾ ಇದೆ. So in place of automotives, ಯಾವುದೇ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟಲ್ಲಿ ಫ್ಲೆಕ್ಸಿಬಲ್ ಕೇಬಲ್ಸ್ ಫಾರ್ ಯಾವುದೇ ರೀತಿ ಮಷಿನ್ಸ್ ಆಟೋಮೋಟಿವ್ಸ್ ಅಲ್ಲಾಗಲಿ ಯಾವುದೇ ಇದ್ರೊಳಗೆ ಯೂಸ್ ಮಾಡೋಂಥ ಮಷಿನ್ಸಿಗೆ ವಿ ಎಮ್ ಸಿ ಮತ್ತು ಎಚ್ ಎಮ್ ಸಿ ಮಷಿನ್ಸಿಗೆ cable along with the connector along with the drag chain. So drag chains ಮೂವ್ಮೆಂಟಿಗೆ ಅಪ್ಲಿಕೇಶನಿಗೆ use ಮಾಡೋಂಥದ್ದು. And bushes. So high load high load ಇರೋಂಥದ್ದು mostly earth movers earth movers ಎಲ್ಲ ಏನೇನು ಬರುತ್ತೆ ಅದರೊಳಗೆ ಹೈ ಲೋಡ್ ಬರುತ್ತೆ. ಸೊ ಅದಕ್ಕೆ ಈ ರೀತಿ ಪ್ರಾಡಕ್ಟ್ಸ್ನ ನಾವು ಯೂಸ್ ಮಾಡ್ತೇವೆ. ಹೈಡ್ರೋಲಿಕ್ ಲಿಫ್ಟಿಂಗ್ ಲಿಫ್ಟಿಂಗ್ ಅಪ್ಲಿಕೇಶನಿಗೆಲ್ಲ ಈ ರೀತಿ ನಾವು ಇದು ಮಾಡ್ತೇವೆ.
So mostly crane application ಬಂದು ಇನ್ಫ್ರಾಸ್ಟ್ರಕ್ಚರ್, ಯಾವುದೇ ರೋಡ್ ಕನ್ಸ್ಟ್ರಕ್ಷನ್, ಯಾವುದೇ ರೀತಿ ಇದರಲ್ಲೂ ಕ್ರೇನ್ ಅಪ್ಲಿಕೇಶನಿಗೆ ಕನ್ವೆನ್ಷನಲ್ ಸಿಸ್ಟಮ್ ಆಗಿ ಫೆಸ್ಟೋನ್ ಅಂತ ಇದನ್ನ ಆ ರೀತಿ ಕಾನ್ಸೆಪ್ಟಲ್ಲಿ ಇರುತ್ತೆ. ನಾವು ಅದನ್ನು ಟ್ರ್ಯಾಕ್ಷನ್ ಸಿಸ್ಟಮಿಂದ ಇದು ಮಾಡ್ತೇವೆ. ಈ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ಕ್ರೇನ್ ಕೇಬಲ್ ಕೇಬಲಿಂಗ್ ಸಿಸ್ಟಮ್ ಏನು ಎಲೆಕ್ಟ್ರಿಕಲ್ ಪಾರ್ಟ್ಸ್ ಇದೆ, almost seven to eight years without maintenance work ಆಗುತ್ತೆ. So the investment, the rate of return, they will get it in a year year or two, and this without maintenance ನಿಮಗೆ almost seven to eight years work ಆಗುತ್ತೆ ಈ ಪರ್ಟಿಕ್ಯುಲರ್ ಟ್ರ್ಯಾಕ್ಷನ್ ಯೂಸ್ ಮಾಡೋದ್ರಿಂದ. ಅದರಲ್ಲಿ flexible cables along with that ಈ ರೀತಿ ಫ್ಲೆಕ್ಸಿಬಲ್ ಕೇಬಲ್ಸ್ ಮತ್ತು ರೋಬೋಟ್ಸಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಕಾನ್ಸೆಪ್ಟ್ ಹೇಗಿದೆ ಅಂತಂದರೆ, ನಾರ್ಮಲಿ ಮಾರ್ಕೆಟಲ್ಲಿ ಸಿಗೋ ಎಲ್ಲ ಬೇರಿಂಗ್ಸ್ ಆಯಿಲ್ ಗ್ರೀಸ್ ಬೇಕಾಗತ್ತೆ, ಆಯಿಲ್ ಹಾಕಬೇಕಾಗತ್ತೆ. ಸೊ ಐಗಸ್ ಬೇರಿಂಗಲ್ಲಿ ಒಂದು ನಿಮಗೆ ಸ್ಪೆಷಾಲಿಟಿ ಅಂತಂದರೆ ಆಯಿಲ್ ಬೇಕಾಗಲ್ಲ, ಗ್ರೀಸಿಂಗ್ ಬೇಕಾಗಲ್ಲ. So maintenance free. So ಒಂದ್ಸತಿ ನೀವು ಅದು ಕಸ್ಟಮರ್ ಯೂಸ್ ಮಾಡಿದ್ಮೇಲೆ ನಾವು ಅವ್ರಿಗೆ ಸರ್ಟಿಫಿಕೇಟ್ ಕೊಡ್ತೇವೆ, ಎಷ್ಟು ವರ್ಷ ಅವ್ರದ್ದು ಅಪ್ಲಿಕೇಶನ್ ಮೇಲೆ ಎಷ್ಟು ವರ್ಷ ವರ್ಕ್ ಆಗುತ್ತೆ ಅಂತ. ಬೇಸ್ಡ್ ಆನ್ that ಅವ್ರು ಬರೇ ಜಸ್ಟ್ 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 ಈ ಲೈನರ್ ಈ ಲೈನರ್ ಅಷ್ಟೇ ಚೇಂಜ್ ಮಾಡ್ತಾರೆ. So it cost very less, ತುಂಬ ಕಡಿಮೆ ಪ್ರೈಸಲ್ಲಿ ಮೇಂಟೆನೆನ್ಸ್ ಮುಗಿದೋಗುತ್ತೆ. ಸೊ ಆಯಿಲ್ ಬೇಕಾಗಲ್ಲ. ಅಡ್ವಾಂಟೇಜ್ ಕಸ್ಟಮರಿಗೆ ಏನು ಅಂತಂದರೆ, even for the India, like oil is not required, greasing is not required, the time time use by user is too less here in this company. ನಿಮಗೆಲ್ಲ ಹೇಳ್ದಂಗೆ ಐಗಸ್ ಬಂದು ತುಂಬ ತುಂಬ ವೆರೈಟಿ ಆಫ್ ಇಂಡಸ್ಟ್ರೀಸಲ್ಲಿದೆ. ಸೊ ನಮ್ಮ ಡಿಜಿಟಲ್ ಡಿಜಿಟಲ್ ಇಂಜಿನಿಯರ್ಸ್ ಏನು ಮಾಡಿದ್ದಾರೆ ಅಂತಂದರೆ, ಯಾವುದೇ ರೀತಿ ಯಾವುದೇ ರೀತಿ ಈವನ್ ಫ್ರಿಜ್, ಕಾರ್ ಅಥವಾ ನೀವು ರೋಬೋಟ್ಸ್ ಏನೇ ನಿಮ್ಮ ಹತ್ರ ಕಾನ್ಸೆಪ್ಟ್ ಇದ್ದರೂ just take a photo and ಎಲ್ಲೆಲ್ಲಿ ನಿಮ್ದು ಐಗಸ್ ಪ್ರಾಡಕ್ಟ್ಸ್ ಅದ್ರಲ್ಲಿ ಬರುತ್ತೆ, ಡೈರೆಕ್ಟಾಗಿ ನಿಮಗೆ ಆ್ಯಪಲ್ಲಿ ಬಂದ್ಬಿಡುತ್ತೆ.
Wheelchairs, whatever. You can see this wheelchair.
ಸೊ ಕಸ್ಟಮರ್ಸಿಗೆ it is very easy to take a photo and all igus products can be.
One, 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 one important, this is based on A I tool.
He will show the demo.
This is completely artificial intelligence. So this igus Go app, anyone can download. Even you can download. This is available for Android phone and also iPhone.
This is a free.
So you ha-, you can download and then you will get this page. You can see this igus Go page, and then you have to just, you can, yeah, one second. Yeah. And then you have to, you here you can see this camera thing. So you have to take picture, just go to camera. And now I'm taking picture of this car. Okay. Now just click use photo, wait for some time. And this A I tool will try to rec-, recognize what which part is that. Okay, so just, uh, wait. Now this, you can see this, we have recognized car ninety-nine point nine four. The moment it, it recognizes its car, then the system will tell you which all product you can use from igus. So for say in car, if A B S system is there, auto is there, uh, this brake boosters are there. Any, for example, car, car headlight, you can go inside car headlights and then you can see Which all igus product we are, we are giving for this car headlights. And not only this, you can also calculate lifetime, like what life you, you will get uh, if you're using igus product for this application. So this is very advanced uh, technology.
ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ಬೂದಿಗೆರೆ ಬಳಿ ಇರುವ ಮಂಡೂರಿನಲ್ಲಿ ಎರಡು ಎಕರೆ ತೊಂಬತ್ತೆರಡು ಸಾವಿರ ಚದರ ಅಡಿಯ ವಿಸ್ತೀರ್ಣದ ಒಂದು ಹೊಸ ಉತ್ಪಾದನಾ ಘಟಕ ಪ್ರಾರಂಭವಾಗಿದೆ. ಐಗಸ್ ಕಂಪನಿ, ಇದು ಜರ್ಮನ್ನ ಕಂಪನಿಯಾಗಿದೆ. ಈ ಈಗಾಗಲೇ ನೀವು ನೋಡಿದಾಗೆ ನಾವು ಯಾವುದೇ ಆ, ದೊಡ್ಡ ದೊಡ್ಡ ಸಮುದ್ರಗಳಲ್ಲಿ ಆ, ಸಿಗುವಂಥ ಆ, ತ್ಯಾಜ್ಯ ವಸ್ತುಗಳಾದಂಥ ಯಾವುದು ಪ್ಲಾಸ್ಟಿಕ್ ಯಾವುದಿದೆ ಅಂಥ ಪ್ಲಾಸ್ಟಿಕ್ಗಳನ್ನು ತಗೊಂಡು ಅದರಿಂದ ಈಗ ಆಲ್ರೆಡಿ ನೀವು ನೋಡಿದಾಗೆ ಒಂದು ಸೈಕಲನ್ನು ತಯಾರು ಮಾಡಿದ್ದಾರೆ. ಆ ಸೈಕಲ್ ಬಂದು ನಟ್ಟು ಒಂದನ್ನು ಬಿಟ್ಟರೆ ಇನ್ನು ಉಳಿದವು ಎಲ್ಲವೂ ಕೂಡ ಪ್ಲಾಸ್ಟಿಕ್ಕಿಂದನೇ ಮರುಬಳಕೆ ಮಾಡಿ ಮಾಡಿರುವಂಥ ಒಂದು ಹೊಸ ತಂತ್ರಜ್ಞಾನವನ್ನು ಮಾಡಿದ್ದಾರೆ. ಆ, ಏನು ಮೇಕ್ ಇನ್ ಇಂಡಿಯಾ ಈ ಕ್ಯಾ ಕಾನ್ಸೆಪ್ಟಲ್ಲಿ ಬರುವಂಥ ಒಂದು ಹಾದಿಯಲ್ಲಿ ಇವರು ಒಂದು ಹೊಸ ಆಯಾಮವನ್ನು ಸೃಷ್ಟಿ ಮಾಡಿದ್ದಾರೆ. ಆ ಸೈಕಲ್ಗೆ ಒಂದು ಲಕ್ಷ ರೂಪಾಯಿ ಬೆಲೆ ಬಾಳ್ತದೆ ಅಂತ ಹೇಳ್ತಿದ್ದಾರೆ. ಅದು ಈಗ ಯುರೋಪಲ್ಲಿ ಮಾತ್ರ ಇದೆ. ಅದು ನಂತರ ಆ, ಮ್, ಸೈಕಲ್ಗಳು ಜಾಸ್ತಿ ಹೆಚ್ಚಾಗಿ ಉತ್ಪಾದನೆ ಆದಮೇಲೆ ಅದು ಮೂವತ್ತೈದು ಸಾವಿರಕ್ಕೆ ಬರುತ್ತೆ ಅಂತ ಈ ಕಂಪ್ನಿಯವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ನೀವಿಲ್ಲೆಲ್ಲ ನೋಡ್ತಿರುವಂಗೆ ಆ, ಇಲ್ಲಿ ನೋಡಿ ವೈರ್ಗಳು, ಈ ಥರದ ಒಂದು ಒಂದು ಬಿಸ್ನೆಸ್ಸನ್ನು ನಮ್ಮ ಬೆಂಗಳೂರಿನಲ್ಲಿ ಜರ್ಮನ್ ಕಂಪ್ನಿ ಸ್ಥಾಪನೆ ಮಾಡ್ತಾ ಇದೆ. ನೂರು ಕೋಟಿಗೂ ಹೆಚ್ಚು ಆದಾಯ ಒಂದು ಆ, ಒಂದು ಬಂಡವಾಳವನ್ನು ಹೂಡಿ ಇದರಿಂದ ನಮ್ಮ ಆ, ಬೆಂಗಳೂರಿಗೆ, ಭಾರತ ದೇಶಕ್ಕೆ ಸಾಕಷ್ಟು ಆದಾಯ ಮತ್ತು ಉದ್ಯೋಗ ಇಲ್ಲಿಯವರಿಗೆ ಸಿಗೋದು ಖಚಿತ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಒಂದು ಅತಿ ದೊಡ್ಡ ಉತ್ಪಾದನೆಯ ಘಟಕವನ್ನು ನಮ್ಮ ಬೆಂಗಳೂರಿನ ಬೂದಿಗೆರೆ ಬಳಿ ಇರುವ ಮಂಡೂರಿನಲ್ಲಿ ಎರಡು ಎಕರೆಗಿಂತ ಹೆಚ್ಚಿನ ದೊಡ್ಡದಾದಂಥ ಒಂದು ವಿಸ್ತೀರ್ಣ ಜಾಗದಲ್ಲಿ ಉತ್ಪಾದನಾ ಘಟಕವನ್ನು ಇಲ್ಲಿ ಮಾಡಲಾಗಿದೆ. ಇಲ್ಲಿ ಈ ಈ ಒಂದು ಉತ್ಪಾದನಾ ಘಟಕದ ಉದ್ಘಾಟನೆಯನ್ನು ಇಂದು ಆ, ಉದ್ ಉದ್ಘಾಟಿಸಲಾಗಿತ್ತು.
ನಮ್ದು ಜರ್ಮನ್ ಕೊಲೀಗ್ಸ್ ಅವರು ಇಲ್ಲಿದೆ ಇನ್ವೆಸ್ಟ್ ಮಾಡೋಕೆ ಫುಲ್ ರೆಡಿ ಇದೆ. ಆ, ತುಂಬಾ ಖುಷಿ ಇದೆ. ನಮ್ದು ಇಲ್ಲಿದೆ ಟ್ವೆಂಟಿ ಫೈವ್ ಇಯರ್ಸ್ ಆಯ್ತು. ಟ್ವೆಂಟಿ ಫೈವ್ ಇಯರ್ಸ್ ಬಿಟ್ಟು ನಮ್ದು ಇಲ್ಲಿದೆ ಇಂಜೆಕ್ಷನ್ ಮೋಲ್ಡಿಂಗ್ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೋಸ್ಕರ ತುಂಬ ಖುಷಿ ಇದೆ. ಆ, ಇದು ನಮ್ದು ಮೇಕ್ ಇನ್ ಇಂಡಿಯಾ ಇನಿಷಿಯೇಟಿವ್. ಅದಕ್ಕೋಸ್ಕರ ಈಗ ನಮ್ದು ನೆಕ್ಸ್ಟ್ ಸ್ಟೆಪ್ ಅದು ಆತತ್ರ. And we also look at having more people and developing our infrastructure. ನಮ್ದು ಇಲ್ಲಿದೆ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಇಂಪ್ರೂವ್ ಮಾಡು ಮಾಡೋದಕ್ಕೆ ನಮ್ದು ಪ್ಲಾನ್ ಮಾಡಿದೆ, and we expect that we will be one of the best companies and good companies.
Is one of our, yes, big steps, uh, but one of the first ones towards uh, more extensive support to the Indian market. Uh, we see uh, it crucial as a group a strategy to be very close to the Indian market, to To be a partner to all these Indian companies, not only for the local market, also for their exporting ambitions. And in order for that, our local capacities are being enlarged, including injection molding in India, which is one will be one of our next steps, together with improvements of our logistics setup in India with different manufacturing, our operational setups to be closer to our customers to service them with their specific uh, needs.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.